ನೀವೇನಾದರೂ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಇಲ್ಲ ಮನೆ ಕಟ್ಟಿ ಸೇಲ್ ಮಾಡ್ತಾ ಇದ್ದೀರಾ, ಇಲ್ಲ ಮುಂದೆ ಏನಾದರೂ ನೀವು ಸೈಟ್ನ ತಗೊಂಡು ಮನೆ ಕಟ್ಟುವಂಥ ಪ್ಲ್ಯಾನ್ ಏನಾದರೂ ಇದೆಯಾ? ಹಾಗಾದರೆ ನೀವು ಖಂಡಿತವಾಗ್ಲೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೈಟ್ ತಗೊಂಡು ಮನೆ ಕಟ್ಟಿ ಮಾರ್ತಾ ಮಾರ್ತಾ ಖುಷಿಯಾಗಿದ್ದಂಥ ಜನಕ್ಕೆ ಸರ್ಕಾರ ಇದ್ದಕ್ಕಿದ್ದಂಗೆ ಒಂದು ಶಾಕ್ನ ಕೊಟ್ಟಿದೆ. ಏನಂತಂದರೆ, ಮನೇನ ಕಟ್ಟಬೇಕಾದ್ರೆ ಮೊದಲೆಲ್ಲನೂ ಯಾವುದೇ ರೂಲ್ಸ್ ಇರಲಿಲ್ಲ. ಆದರೆ ಇವಾಗ ಕೆಲವೊಂದು ರೂಲ್ಸ್ಗಳನ್ನ ಜ ಸರ್ಕಾರ ಜಾರಿಗೆ ತಂದಿದೆ. ಅದನ್ನು ಕಟ್ಟೋಕೆ ಮುಂಚೆ ಹೇಳಿದ್ರೆ ಎಲ್ಲರೂ ಕೂಡ ಒಂದು ರೂಲ್ಸ್ನ ಫಾಲೋ ಮಾಡ್ತಾಯಿದ್ರು. ಇನ್ನು ಮುಂದೆ ಯಾರೆಲ್ಲ ಹೊಸ್ದಾಗಿ ಮನೆ ಕಟ್ತಾ ಇದ್ದಾರೆ, ಹಾಗೆ ಮನೆ ಕಟ್ಟಿದ್ದನ್ನ ತಗೊತಾ ಇದ್ದಾರೋ ಅವರೆಲ್ಲರೂ ಕೂಡ ನೆಕ್ಸ್ಟ್ ಇನ್ನು ಫಾಲೋ ಮಾಡ್ತಾರೆ. ಆದರೆ ಈಗ ಆಲ್ರೆಡಿ ಟೆಂಪ್ರವರಿಯಾಗಿ ಕರೆಂಟ್ನ ತಗೊಂಡು ಆಲ್ರೆಡಿ ಮನೆ ಕಟ್ಟಿ ಮುಗ್ದಿದೆ, ಅರ್ಧಂಬರ್ಧ ಆಗಿರುವಂಥವ್ರಿಗೆ ತುಂಬಾ ಸ ಕಷ್ಟದ ಒಂದು ಪರಿಸ್ಥಿತಿನ ತಂದೊಡ್ಡಿದೆ ಸರ್ಕಾರ. ಏನಪ್ಪ ಅಂತಂದರೆ, ಪ್ಲ್ಯಾನ್ ಸ್ಯಾಂಕ್ಷನ್ ಇಲ್ಲದೆ ಅಂತಂದರೆ ಓ ಸಿ ಹಾಗೂ ಸಿ ಸಿ ಇಲ್ಲದೇ ಹೋದರೆ ಅಂಥವರಿಗೆ ಕರೆಂಟ್ ಮತ್ತು ನೀರನ್ನ ಕೊಡೋದಿಲ್ಲ ಅಂತೇಳಿ ಸರ್ಕಾರ ಅಂದರೆ ಸುಪ್ರೀಂ ಕೋರ್ಟಿಂದ ಆದೇಶ ಬಂದಿದೆ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ತಿಳಿಸಿದ್ದಾರೆ. ಈ ಒಂದು ರೂಲ್ಸು ನಮ್ಮ ರಾಜ್ಯಕ್ಕೆ ಮಾತ್ರ ಅಲ್ಲ ಅಥವಾ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ನಮ್ಮ ದೇಶಕ್ಕೇ ಅನ್ವಯ ಆಗುತ್ತೆ ಅಂತ ತಿಳಿಸಿದ್ದಾರೆ. ಇದು ಸುಪ್ರೀಂ ಕೋರ್ಟಿಂದ ಜಡ್ಜ್ಮೆಂಟ್ ಬಂದಿದೆ ಅಂತ ಕೂಡ ತಿಳಿಸಿದ್ದಾರೆ. ಇದರಿಂದ ಎಷ್ಟೋ ಬಿಲ್ಡಿಂಗ್ಗಳು ನೀರು ಮತ್ತು ಕರೆಂಟಿನ ಅನುಕೂಲ ಇಲ್ಲದೇನೆ ಯಾವಾಗ ಅನುಮತಿ ಕೊಡ್ತಾರಪ್ಪ ಅಂತೇಳಿ ಕಾಯ್ಕೊಂಡು ಕಷ್ಟದಲ್ಲಿ ಜನ ಕಾಯ್ತಾ ಕೂತ್ಕೊಳ್ಳೋ ಅಂಥ ಒಂದು ಪರಿಸ್ಥಿತಿ ಬಂದಿದೆ. ಪಂಚಾಯತಿ ಇರಲಿ, ಮುನ್ಸಿಪಾಲಿಟಿ ಇರಲಿ ಅಥವಾ ಗ್ರಾಮ ಪಂಚಾಯತಿ ಇರಲಿ, ಕಾರ್ಪೊರೇಷನ್ ಆಗಿ ಇರ್ಬೋದು, ಎಲ್ಲಾದರೂ ಸರಿಯೇ ಪ್ಲ್ಯಾನು ಓ ಸಿ ಹಾಗೂ ಸಿ ಸಿ ಇಲ್ಲದೇ, ಪರ್ಮಿಷನ್ ಲೆಟ್ರ್ ಇಲ್ಲದೇ ನೀವು ಎಲ್ಲೂ ಕೂಡ ಬಿಲ್ಡಿಂಗ್ನ ಕಟ್ಟಬೇಡಿ ಅಂತೇಳಿ ಸುಪ್ರೀಂ ಕೋರ್ಟಿಂದ ಆರ್ಡ್ರ್ ಬಂದಿದೆ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ತಿಳಿಸಿದ್ದಾರೆ. ಯಾರೆಲ್ಲ ಬಿಲ್ಡಿಂಗ್ ಕಟ್ತಾ ಇರ್ತೀರೋ ಅಂಥವ್ರು ಟೆಂಪ್ರವರಿಯಾಗಿ ಕರೆಂಟ್ನ ಪ ತಗೊಂಡಿರ್ತೀರ. ಆದರೆ ಕಟ್ಟಿ ಮುಗಿದ್ರೂ ಕೂಡ ಹೊಸ್ದಾಗಿ ಕರೆಂಟ್ನ ಕನೆಕ್ಷನ್ ಕೊಡಲಿಲ್ಲ ಅಂತಂದರೆ ಅಂಥ ಬಿಲ್ಡಿಂಗಿಗೆ ಯಾರೂ ಬಾಡಿಗೆಗೂ ಬರಲ್ಲ, ಅಂಥ ಮನೇನ ಯಾರೂ ಕೂಡ ಸೇಲ್ ಕೂಡ ಮಾ ತಗೊಳ್ಳೋದಿಲ್ಲ. ಯಾಕಂದರೆ ಕರೆಂಟಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ತಗೋಬೇಕು ಅಂತಂದರೆ ಮನೆ ಕಟ್ಟಿದ ಆದಮೇಲೆ ಸರ್ಕಾರಕ್ಕೆ ದುಡ್ಡನ್ನ ಕಟ್ಟಿ ಆನಂತರ ಅದು ಪರ್ಮಿಷನ್ ತಗೊಂಡು ಎಲ್ಲನೂ ಕೊಡ್ತಾರೆ. ಆದರೆ ಇಲ್ಲಿ ಪರ್ಮಿಷನ್ ಕೊಡೋಕ್ಕೆ ನೀವು ಬೇರೆ ಹೊಸ ಹೊಸದಾಗಿ ಒಂದು ರೂಲ್ಸ್ನ ತಂದಿರೋದ್ರಿಂದಾಗಿ ಆ ರೂಲ್ಸ್ನ ಯಾವುದು ಕೂಡ ಇನ್ನೂ ಫಾಲೋ ಮಾಡಿಲ್ಲ. ಮಾಡಿಲ್ಲ ಅಂತ ಅನ್ನೋದಕ್ಕಿಂತ ಗೊತ್ತಿರಲಿಲ್ಲ ಇಷ್ಟು ದಿನ. ಹಾಗಾಗಿ ಇವಾಗ ಅದನ್ನು ಅರ್ಥ ಮಾಡಿಕೊಂಡು ಸರ್ಕಾರ ಇನ್ನು ಮುಂದೆ ಹೊಸ್ದಾಗಿ ಕಟ್ಟುವಂಥ ಮನೆಗೆ ಇವ್ರು ಕೊ ಹೇಳ್ತಾ ಇರೋಂಥ ರೂಲ್ಸ್ನ ಹಾಕಿದ್ರೆ ಪರವಾಗಿಲ್ಲ, ಮುಂದಕ್ಕೆ ಅನುಸರಿಸ್ಬೋದು ಹೊಸ್ದಾಗಿ ಕಟ್ಟೋರು. ಆದರೆ ಇವಾಗ ಹಳೆ ಮನೆಗಳು ಅಂದರೆ ಹಳೇದು ಅಂತಂದರೆ ಆಲ್ರೆಡಿ ಈ ಕಾನೂನು ಬರೋದಕ್ಕೆ ಮುಂಚೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ ಒಂದು ಟೆಂಪ್ರವರಿಯಾಗಿ ಕರೆಂಟ್ನ ಕೊಟ್ಟಿರ್ತಾರಲ್ಲ ಅಂಥ ಬಿಲ್ಡಿಂಗಿಗೆ ಅದು ಆದಷ್ಟು ಬೇಗ ಈ ಒಂದು ಪರ್ಮಿಷನ್ನ ಕೊಟ್ಟು ನೀರು ಮತ್ತು ಕರೆಂಟ್ನ ಅನುಕೂಲ ಮಾಡಿಕೊಟ್ರೆ ಅವರು ಕೂಡ ನೆಮ್ಮದಿಯಾಗಿ ಉಸಿರು ಬಿಡ್ತಾರೆ. ಇಲ್ಲ ಅಂತಂದರೆ ಪಾಪ ಸಾಲಗಳೆಲ್ಲ ಮಾಡಿ ಬಿಸ್ನೆಸ್ ಮಾಡೋಣ ಅಂತೇಳಿ ಮನೆ ಕಟ್ಟೋದಕ್ಕೆ ಅಂತ ತೊಗೊಂಬಂದು ಹಾಕಿರ್ತಾರೆ. ಈ ರೀತಿಯಾಗಿ ಕಾನೂನನ್ನ ತೊಗೊಂಬಂದು ಪರ್ಮಿಷನ್ ಕೊಡದೇ ಇದ್ದರೆ ಅದು ಆರು ತಿಂಗಳೆಲ್ಲ ಮೂರು ತಿಂಗಳೇ ಆಗಲಿ ಆ ಒಂದು ಬ ಸೇಲ್ ಆಗೋ ಬಿಲ್ಡಿಂಗ್ನ ಸ್ಟಾಪ್ ಮಾಡಿದಾಗ ಅವ್ರು ತಂದಿರೋಂಥ ದುಡ್ಡಿಗೆ ಬಡ್ಡಿ ಎಷ್ಟಾಗುತ್ತೆ, ಕೊಟ್ಟಿರೋರು ಸುಮ್ಮನೆ ಇರ್ತಾರಾ? ಈ ರೀತಿಯಾಗಿ ಒಂದು ಯೋಚನೆಯಿಂದ ಅವರು ನಿಜವಾಗ್ಲೂ ಬಿಸ್ನೆಸ್ ಮಾಡೋರೇ ಒಂದು ಚಿಂತೆ ಸ್ಟಾರ್ಟ್ ಆಗಿಬಿಡುತ್ತೆ ಅವ್ರಿಗೆ.
ಸರ್ಕಾರ ತಂದಿರೋ ಈ ಒಂದು ಹೊಸ ರೂಲ್ಸ್ ಏನಿದೆ ಅದು ಇನ್ನು ಮುಂದೆ ಹೊಸದಾಗಿ ಯಾರೆಲ್ಲ ಮನೆಗಳನ್ನ ಕಟ್ತಾರೋ, ಯಾರೆಲ್ಲ ಸೈಟ್ಗಳನ್ನ ತಗೊತಾರೋ ಅವರಿಗೆ ಅನ್ವಯ ಆಗೋ ರೀತಿಯಲ್ಲಿ ಈ ಒಂದು ರೂಲ್ಸ್ನ ಚೇಂಜ್ ಮಾಡಿ ಈಗ ಕಟ್ಟಿರೋಂಥ ಮನೆಗಳಿಗೆ ವಿನಾಯಿತಿ ಕೊಟ್ಟು ಪರ್ಮಿಷನ್ ಕೊಟ್ಟರೆ ಜನ ಎಲ್ಲ ತುಂಬಾ ಖುಷಿಪಟ್ಟು ಹಾಗೆ ನೆಕ್ಸ್ಟು ಕಟ್ಟುವಂಥ ಮನೆಗೆ ತುಂಬ ಹುಷಾರಾಗಿ ಈ ಒಂದು ಕಾನೂನನ್ನ ಫಾಲೋ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.